Lakshmana Rama ಅನುಜ ಲಕ್ಷ್ಮಣ. ಮಾನವನ ಕುಟುಂಬದ ಬಾಂಧವ್ಯ, ಅವರೊಳಗಿನ ಸಾಮರಸ್ಯ, ಇರಬೇಕಾದ ವ್ಯವಸ್ಥಿತ ರೂಪ, ನ್ಯಾಯಬದ್ಧತೆ ಎಲ್ಲವೂ ನಮ್ಮ ಧರ್ಮ ಸಂಸ್ಕೃತಿಯಲ್ಲಿ ಹುದುಗಿದೆ. ಅದಕ್ಕಾಗಿಯೇ ಹಿಂದೂ ಸಂಸ್ಕೃತಿಯ ಹಿರಿಮೆ ಕೊಂಡಾಡುವಂತಹದ್ದು, ಲೋಕ ಮೆಚ್ಚುವಂತಹದ್ದು. ನಮ್ಮ ಪುರಾಣಗಳಾದ ಮಹಾಭಾರತ, ರಾಮಾಯಣ ಮೊದಲಾದವುಗಳಲ್ಲಿ ಎಲ್ಲ ಬಾಂಧವ್ಯಗಳ ಅಡಿಪಾಯ ಇರಬೇಕಾದ ರೀತಿ ನೀತಿಗಳನ್ನ ನೋಡುತ್ತೇವೆ, ಸುವ್ಯವಸ್ಥೆಯನ್ನ ಕಂಡು ಹೆಮ್ಮೆ ಪಡುತ್ತೇವೆ. ಮನೆಯ ಯಜಮಾನ ಹೇಗಿರಬೇಕೆಂದು ಭೀಷ್ಮನ ಕತೆ ತಿಳಿಸಿದರೆ, ಆದರ್ಶ ಅಣ್ಣ ಹೇಗಿರಬೇಕೆಂದು ಧರ್ಮರಾಯನಿಂದ ತಿಳಿಯಬಹುದು. ಸತಿಪತಿಯರ ಆದರ್ಶವನ್ನ ಸೀತಾರಾಮರು ಒದಗಿಸುತ್ತಾರೆ. ಒಬ್ಬ ಯೋಗ್ಯ ವಿದ್ಯೆ ಕಲಿಸುವ ಗುರುವು ಇರುವ ರೀತಿಯನ್ನ ದ್ರೋಣಾಚಾರ್ಯರು ತಿಳಿಸುತ್ತಾರೆ. ತಮ್ಮನ ಪ್ರೇಮದ ಪರಕಾಷ್ಠೆಯನ್ನ ಭರತನ ಭ್ರಾತೃ ಪ್ರೇಮದಿಂದ ತಿಳಿಯಬಹುದು. ಇನ್ನೊಬ್ಬ ಅನುಜನ ನಿಷ್ಠೆಯನ್ನ ರಾಮಾಯಣದ ಲಕ್ಷ್ಮಣನ ಕತೆ ಕಲಿಸುತ್ತದೆ. ಅವನ ಬಗ್ಗೆ ಒಂದಷ್ಟು ಅವಲೋಕನ. ಸೂರ್ಯವಂಶದ ಸುಪುತ್ರನೇ ಲಕ್ಷ್ಮಣ. ಮಹಾವಿಷ್ಣುವಿನ ದಶಾವತಾರಗಳಲ್ಲಿ ಹಿರಿದಾದ ಅವತಾರವೇ ರಾಮಾವತಾರ. ಅಂತಹ ರಾಮಾನುಜನೇ ಲಕ್ಷ್ಮಣ. ಸೂರ್ಯವಂಶದ ಅಜರಾಜನ ಪುತ್ರನಾದ ದಶರಥ ಮಹಾರಾಜನಿಗೆ ಕೌಶಲ್ಯ, ಸುಮಿತ್ರೆ, ಕೈಕೆ ಎಂಬ ಮೂರು ಪತ್ನಿಯರಿದ್ದು ಬಹುಕಾಲ ಮಕ್ಕಳಿರಲಿಲ್ಲ. ಸಂತಾನ ಪ್ರಾಪ್ತಿಗಾಗಿ ಕುಲುಗುರು ವಶಿಷ್ಠರೆಲ್ಲ ಸೇರಿ ಪುತ್ರ ಕಾಮೇಷ್ಟ ಯಾಗವನ್ನ ನಡೆಸ್ತಾರೆ. ಅದರ ಪರಿಣಾಮವಾಗಿ ಕೌಶಲ್ಯಗೆ ಶ್ರೀರಾಮನು, ಸುಮಿತ್ರೆಗೆ ಲಕ್ಷ್ಮಣ ಶತ್ರುಘ್ನರು, ಕೈಕೆಗೆ ಭರತನು ಪುತ್ರನಾಗಿ ಜನಿಸ್ತಾರೆ. ಶ್ರೀರಾಮನು ವಿಷ್ಣು ಅಂಶನಾದರೆ ಲಕ್ಷ್ಮಣನು ಮಹಾಶೇಷನ ಅಂಶದವನು ಎಂದು ನಂಬಲಾಗ್ತದೆ. ಶ್ರೀರಾಮನು ಪುನರ್ವಸು ನಕ್ಷತ್ರದಲ್ಲಿ ಜನಿಸಿದ್ರೆ ಭರತನು ಪುಷ್ಯ ನಕ್ಷತ್ರದಲ್ಲೂ, ಲಕ್ಷ್ಮಣ ಶತ್ರುಘ್ನರು ಅವಳಿಗಳಾಗಿ ಅಶ್ಲೇಷ ನಕ್ಷತ್ರದಲ್ಲಿ ಜನಿಸ್ತಾರೆ. ಲಕ್ಷ್ಮಣನು ರಾಮನು ಹುಟ್ಟಿದ ಮೂರನೇ ದಿನ ಅಶ್ಲೇಷ ನಕ್ಷತ್ರ ಕೊನೆಯ ಪಾದದಲ್ಲಿ ಕರ್ಕಾಟಕ ಲಗ್ನದಲ್ಲಿ ಜನಿಸ್ತಾನೆ. ಶ್ರೀರಾಮನ ಅನುಜನಾಗಿ ಅನುಯಾಯಿಯಾಗಿಯೇ ಲಕ್ಷ್ಮಣನು ಆದಿಯಿಂದ ಅಂತ್ಯದವರೆಗೂ ಇದ್ದನು. ಜನಕನ ಮಗಳಾದ ಸೀತಾದೇವಿಯು ರಾಮನ ಪತ್ನಿಯಾದರೆ ಜನಕನ ತಮ್ಮನಾದ ಸೀರಧ್ವಜನ ಪುತ್ರಿ ಊರ್ಮಿಳೆಯು ಲಕ್ಷ್ಮಣನ ಪತ್ನಿ. ತನ್ನ ಮಲತಾಯಿಯ ಸ್ವಾರ್ಥ ಹಾಗೂ ಹಠದಿಂದಾಗಿ ಶ್ರೀರಾಮನಿಗೆ ಹದಿನಾಲ್ಕು ವರ್ಷ ವನವಾಸ ಪ್ರಾಪ್ತಿಯಾದಾಗ ಅಣ್ಣನರಸಿ ಲಕ್ಷ್ಮಣನು ವನವಾಸಕ್ಕೆ ತೆರಳುತ್ತಾನೆ. ಅಣ್ಣನನ್ನ ಅಹರ್ನಿಶ ಕಾಯುತ್ತಾನೆ. ವನವಾಸ ಸಂದರ್ಭದಲ್ಲಿಯೇ ರಾವಣನಿಂದ ಸೀತಾಪಹರಣವಾದ ಮೇಲೆ ಕಿಷ್ಕಿಂದೆಯಲ್ಲಿ ಹನುಮಂತನನ್ನ ಭೇಟಿಯಾಗ್ತಾನೆ. ಆಗ ರಾಮನ ಅಪ್ಪಣೆಯಂತೆ ತಮ್ಮ ವೃತ್ತಾಂತವನ್ನ ಹನುಮಂತನಿಗೆ ಹೇಳುತ್ತಾನೆ. ಅರಣ್ಯವಾಸದಲ್ಲಿದ್ದಾಗ ಶೂರ್ಪನಖಿಯು ಬಂದು ರಾಮನನ್ನ ಮೋಹಿಸಲು ಅಣ್ಣನ ಅಪ್ಪಣೆಯಂತೆ ಲಕ್ಷ್ಮಣನು ಆಕೆಯ ಕಿವಿ ಮೂಗನ್ನ ಕತ್ತರಿಸಿ ಕಳಿಸ್ತಾನೆ. ಕಾಡಿನಲ್ಲಿ ಸೀತಾರಾಮನಿಗೆ ಅನುಕೂಲವಾಗಿ ಲಕ್ಷ್ಮಣ ಇರ್ತಾನೆ.
ರಾವಣನ ಆಜ್ಞೆಯಂತೆ ಸೀತಾಪಹರಣಕ್ಕಾಗಿ ಮಾರೀಚನು ಸುವರ್ಣ ಜಿಂಕೆಯಾಗಿ ಸೀತಾದೇವಿಯ ಮುಂದೆ ಸುಳಿದಾಡ್ತಾನೆ. ಆ ಮಾಯಾ ಜಿಂಕೆಗೆ ಮೋಹಪಟ್ಟ ಸೀತೆ ಅದನ್ನ ತನಗೆ ತಂದುಕೊಡಬೇಕೆಂದು ರಾಮನನ್ನ ಇನ್ನಿಲ್ಲದಂತೆ ಗೋಗಿರುತ್ತಾಳೆ. ರಾಮ ಎಷ್ಟು ಮನದಟ್ಟು ಮಾಡಿದರೂ ಆಕೆ ಒಪ್ಪದಿದ್ದಾಗ ಕೊನೆಗೆ ನಿರ್ವಾಹ ಇಲ್ಲದೆ ಸುವರ್ಣ ಮೃಗವನ್ನ ಬೆನ್ನತ್ತಿ ಹೋಗಿ ಕೊಲ್ತಾನೆ. ತಾನು ಸಾಯುವಾಗ ಹಾ ಸೀತೆ ಎಂಬ ರಾಮನ ಕಂಠದನ್ನೇ ಆರ್ತದಾನ ಮಾಡಿದಾಗ ಅದನ್ನು ಕೇಳಿಸಿಕೊಂಡ ಸೀತೆ ರಾಮನಿಗೇನೋ ಅಪಾಯ ಕಾದಿದೆ ಎಂದು ಲಕ್ಷ್ಮಣನನ್ನ ಅಲ್ಲಿಗೆ ಕಳಿಸ್ತಾಳೆ. ಆದರೆ ಲಕ್ಷ್ಮಣನು ರಾಕ್ಷಸನ ಕುಟಿಲ ಅಪಾಯ ಉಪಾಯವನ್ನ ಅರಿತು ತೆರಳಲು ನಿರಾಕರಿಸಿದಾಗ ಅಣ್ಣನ ನಂತರಕ್ಕೆ ನೀನು ನನ್ನೊಡನೆ ಇರಬಹುದೆಂಬ ಎಣಿಸಿದೆಯಾ ಎಂಬ ಮಾತಿನ ಚಾಟಿ ಏಟಿಗೆ ಅಳುಕಿದ ಲಕ್ಷ್ಮಣ ವೃತ್ತಾಕಾರದ ಗೆರೆಗಳನ್ನು ಹಾಕಿ ಏನೇ ಆದರೂ ಈ ಗೆರೆ ದಾಟಿ ಹೊರಗೆ ಬಾರಬಾರದೆಂದು ತಾಕೀತು ಮಾಡಿ ಅಣ್ಣನರಸಿ ಹೊರಡ ಹೊರಡುತ್ತಾನೆ. ಇದುವೇ ಲಕ್ಷ್ಮಣ ರೇಖೆ. ಈ ಸಮಯವನ್ನ ಸಾಧಿಸಿ ಸನ್ಯಾಸಿ ವೇಷದಲ್ಲಿ ರಾವಣನು ಬಂದು ಭಿಕ್ಷೆ ಯಾಚಿಸಿ ಲಕ್ಷ್ಮಣ ರೇಖೆಯಿಂದ ಹೊರಗೆ ಬರುವಂತೆ ಮಾಡಿ ಸೀತೆಯನ್ನ ಅಪಹರಿಸಿ ಒಯ್ಯುವ ಕತೆ. ಹೀಗೆ ಒಂದು ನಿಶ್ಚಿತ ರೀತಿಯ ಕರಾರುವಕ್ಕಾದ ಗೆರೆಗೆ ಲಕ್ಷ್ಮಣ ರೇಖೆ ಎಂದು ಜನಜನಿತವಾಯಿತು. ಲಕ್ಷ್ಮಣ ರೇಖೆ ದಾಟಿ ಬಂದರೆ ಅದು ಅಪಾಯ ಎಂಬ ಅರ್ಥವಡಗಿದೆ. ಲಕ್ಷ್ಮಣನು ರಾಮನ ನೆರಳಿನಂತೆ ಇದ್ದು ಅಣ್ಣನಿಗೆ ತಕ್ಕ ತಮ್ಮನಂತೆ, ರಾಜನಿಗೆ ಮಂತ್ರಾಲೋಚನೆ ಹೇಳುವ ಮಂತ್ರಿಯಂತೆ, ಯೋಗ ಗೆರೆ ಎಳೆಯುವಂತೆ ಸಮಯ ಸಂದರ್ಭಕ್ಕೆ ಹೊಂದಿಕೊಂಡು ಉಜ್ವಲ ಸೇವೆ ತ್ಯಾಗಗಳು ಕಥೆಯ ಉದ್ದಕ್ಕೂ ಕಾಣುತ್ತವೆ. ಆದರೆ ಸೂಕ್ಷ್ಮವಾಗಿ ಅವಲೋಕಿಸಿದಾಗ ಊರ್ಮಿಳೆಯ ತ್ಯಾಗವು ಮಹತ್ತರವಾದದ್ದು. ಇಲ್ಲಿ ಲಕ್ಷ್ಮಣ ಅಣ್ಣನಿಗೆ ತಕ್ಕ ಅನುಜನಾಗಿ ವರ್ತಿಸಿದನ ಹೊರತು ಸತಿಗೆ ತಕ್ಕ ಪತಿಯಾಗಲಿಲ್ಲ. ತಕ್ಕಡಿಯ ತಟ್ಟೆಯಲ್ಲಿ ಒಂದು ಬದಿ ತೂಕ ಹೆಚ್ಚಾದರೆ ಮತ್ತೊಂದು ಬದಿ ಹಗುರವಾಗಲೇಬೇಕಲ್ಲವೇ? ಬಹುಶಃ ವಾಲ್ಮೀಕಿ ಕವಿಯು ಪ್ರತಿಯೊಂದು ಪಾತ್ರಕ್ಕೂ ಅದರದೇ ಆದ ನ್ಯಾಯ ಸತ್ಯತೆಯನ್ನ ಅದಕ್ಕದಕ್ಕದೇ ಪಾತ್ರವನ್ನ ಸೃಷ್ಟಿಸಿದ್ದಾನೆ. ಅಂತೂ ಎಲೆಮರೆಯ ಕಾಯಿಯಂತಿರುವ ಊರ್ಮಿಳೆಯ ತ್ಯಾಗ, ಸಂಯಮ, ಸಹನೆಗಳು ಕಡಿಮೆ ಏನಲ್ಲ. ಒಬ್ಬ ಯಶಸ್ವಿ ಪುರುಷನ ಹಿಂದೆ ಆತನ ಶ್ರೇಯಸ್ಸಿಗೆ ಕಾರಣೀಭೂತಳಾದ ಆತನ ತಾಯಿಯೋ ಮಡದಿಯೋ ಸಹೋದರಿಯೋ ಯಾರಾದರೊಬ್ಬರು ಇದ್ದಾರೆ ಎಂಬುದಕ್ಕೆ ಇಲ್ಲಿ ನೂರಕ್ಕೆ ನೂರು ನಿಜವಾದ ಮಾತು. ರಾವಣನೊಡನೆ ಮಾಡಿದ ಯುದ್ಧದಲ್ಲಿ ಮೂರ್ಛಿತನಾದಾಗ ಸುಷೇಣನ ಚಿಕಿತ್ಸೆಯಿಂದ ಎಚ್ಚರಗೊಳ್ಳುತ್ತಾನೆ ಲಕ್ಷ್ಮಣ. ಮುಂದೆ ರಾವಣನನ್ನ ಶ್ರೀರಾಮ ಕೊಂದರೆ ಆತನ ಮಗ ಇಂದ್ರಜೀತವನ್ನ ಲಕ್ಷ್ಮಣ ಕೊಲ್ತಾನೆ. ಮುಂದೆ ಅಯೋಧ್ಯೆಯಲ್ಲಿ ಶ್ರೀರಾಮ ರಾಜ್ಯವಾಳುತ್ತಿದ್ದಾಗ ಒಬ್ಬ ಅಗಸನ ನಿಂದೆಗೆ ಮನನೊಂದು ರಾಮನು ಸೀತಾದೇವಿಯನ್ನ ಅಡವಿಲಿ ಬಿಟ್ಟು ಬರಲು ಲಕ್ಷ್ಮಣನಿಗೆ ಸೂಚಿಸುತ್ತಾನೆ. ಲಕ್ಷ್ಮಣನು ಅತ್ತಿಗೆ ತುಂಬು ಗರ್ಭಿಣಿ, ಆಕೆಯನ್ನ ಅಡವಿಯಲ್ಲಿ ಬಿಡುವುದು ಉಚಿತವಲ್ಲವೆಂದು ಎಷ್ಟು ಬೇಡಿಕೊಂಡರೂ ರಾಮ ತನ್ನ ನಿರ್ಧಾರ ಬದಲಿಸದಿರಲು ಲಕ್ಷ್ಮಣನು ಸೀತಾದೇವಿಯನ್ನ ವಾಲ್ಮೀಕಿಯ ಆಶ್ರಮದ ಬಳಿ ತಂದು ಬಿಡುತ್ತಾನೆ. ಮುಂದೆ ರಾಮನು ಅಶ್ವಮೇಧ ಯಾಗ ಕೈಗೊಂಡಾಗ ಕುದುರೆಯ ರಕ್ಷಕನಾಗಿ ಹೋಗ್ತಾನೆ. ಲಕ್ಷ್ಮಣ ಊರ್ಮಿಳೆಯರಿಗೆ ಅಂಗದ ಮತ್ತು ಚಂದ್ರಕೇತು ಎಂಬ ಇಬ್ಬರು ಪುತ್ರರು ಜನಿಸ್ತಾರೆ. ತಾರಾಪಥ ಮತ್ತು ಚಂದ್ರಕಾಂತಪುರಗಳಲ್ಲಿ ಅವರನ್ನೇ ಅರಸನಾಗಿ ಮಾಡುವಂತೆ ಲಕ್ಷ್ಮಣ ಅಣ್ಣನಿಗೆ ಹೇಳ್ತಾನೆ.
ಒಮ್ಮೆ ಯಮನು ಬ್ರಾಹ್ಮಣ ರೂಪದಿಂದ ಬಂದು ರಾಮನೊಂದಿಗೆ ಗುಟ್ಟಾಗಿ ಮಾತಾಡ್ತಿದ್ದಾಗ ರಾಜದ್ವಾರದಲ್ಲಿ ಬಂದ ದುರ್ವಾಸನ ಬರವನ್ನ ರಾಮನಿಗೆ ತಿಳಿಸಲು ಹೋಗಿ ರಾಮನಿಂದ ಮರಣದಂಡನೆ ಶಿಕ್ಷಣೆಗೆ ಗುರಿಯಾದ ಗುರಿಯಾಗಿ ಲಕ್ಷ್ಮಣ ಸರಯೂ ನದಿ ತೀರದಲ್ಲಿ ಧ್ಯಾನ ಯೋಗದಲ್ಲಿದ್ದು ಅದೃಶ್ಯನಾಗಿ ವೈಕುಂಠಕ್ಕೆ ತೆರಳುತ್ತಾನೆ. ಇದು ಲಕ್ಷ್ಮಣ ಅವತಾರದ ಒಂದು ಸುಂದರವಾದ ವಿವರಣೆ. ಧನ್ಯವಾದಗಳೊಂದಿಗೆ ನಾನು ನಿಮ್ಮ ಪ್ರೀತಿಯ ಕಿರಣ್ ಮಂಜುನಾಥ್ ಪಾಲನ್ಕರ್.